Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಫ್ರೈಡೇ ಮಾರ್ನಿಂಗ್ ಲಾಕ್ಸ್ ಮಾಡ್ಕೊಂಡಿನಿ. ಈಗ ಎದ್ದು ಎಲ್ಲ ಕಸ ಪರ್ಶಿ ಎಲ್ಲ ಆಯ್ತು ನೋಡ್ರಿ. ಚಿನ್ನೂ ಸ್ಕೂಲಿಗೆ ಹೋದ ಈಗ ಆಲ್ರೆಡಿ. ಸ್ಕೂಲಿಗೆ ಹೋದ. ದಿವ್ಯಾನು ನಾಷ್ಟ ಇಷ್ಟ ಮಾಡ್ಕೊಂಡು ಆಕಿನೂ ಕಾಲೇಜ್ಗೆ ಹೋದ್ಲು. ನೈಟು ಕಸ ಹೊಡೆದೆ, ಪರ್ಶಿ ಒರೆಸ್ದೆ, ಎರಡು ಬುಟ್ಟಿ ಬಾಂಡೆ ತೊಳೆದು ತಿಕ್ಕೊಂಬಂದೆ. ಈಗ ಬರ್ರಿ ಪಟ್ ಪಟ್ ಸ್ನಾನ ಮಾಡಿ ಈಗ ಜಸ್ಟ್ ಈಗ ಪೂಜೆ ಮಾಡ್ಕೊಂಬತ್ತು. ಶುಕ್ರವಾರ ಬೇರೆ ಐತಲ್ಲ, ಎಲ್ಲ ದೇವ್ರ ತಿಕ್ಕಿ ಕ್ಲೀನಾಗ ಪೂಜೆ ಮಾಡಬೇಕು. ಈಗ ನೋಡ್ರಿ ನೆಕ್ಸ್ಟ್ ನೋಡ್ರಿ ಈಗೆಲ್ಲ ಎಷ್ಟು ಇದಾಗೈತಿ. ಬರ್ರಿ ಪಟ್ ಪಟ್ ಪೂಜೆ ಮಾಡ್ಕೊಳಮಂತ. ನೋಡ್ರಿ, ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಶುಕ್ರವಾರ ಪೂಜೆ ಅಂದ್ರೆ ಇಷ್ಟು ಇರ್ತೈತೆ ನೋಡ್ರಿ. ಎಲ್ಲ ಕ್ಲೀನಾಗಿ ಎಲ್ಲ ದೇವ್ರ ತಿಕ್ಕೊಂಡು ಮಾಡಿ ತೊಳ್ಕೊಂಡು 1 ಅವರ್ ಬೇಕು ನೋಡ್ರಿ ಪೂಜೆ ಮಾಡೋಕೆ. ಡೈಲಿ ಆದ್ರೆ ಒಂದು 10 ನಿಮಿಷ ಮುಗಿದು ಬರ್ತದೆ ನೋಡ್ರಿ. ಕಂಪ್ಲೀಟ್ ಆಗೈತಿ ನೋಡ್ದಿಲ್ಲ ಎಷ್ಟೊತ್ತನ. ಬರೀ ಒಂದು ಗ್ಲಾಸ್ ಬಿಸಿನೀರು ಕಾಯ್ಸ್ಕೊಳಮ್ ಫಸ್ಟ್. ನಮ್ಮ ಕರಿಮಲ್ಲಿಗೆ ನೋಡ್ರಿ ಎಷ್ಟು ಹಾಕತ್ತಾವ ನಮ್ಮ ಗಿಡದೊಳಗೆ ಈಗ. ಇವಂತ್ರಿ ಹೂ ಮಸ್ತ್ ಆಕ್ಕವ ನೋಡ್ರಿ, ಫುಲ್ ದೊಡ್ಡದಾಗುತ್ತವು ಮತ್ತು ಜಲ್ದಿ ಬಾಡಂಗೂ ಇಲ್ಲ ನೋಡ್ರಿ. ಇಲ್ಲಿ ದಿವ್ಯಾ ರಾಗಿ ಹಿಟ್ಟು ಕಲಸಿಟ್ಟ ನೋಡ್ರಿ, ರಾಗಿ ದೋಸೆ ಮಾಡ್ಕೊಂಡು ಹೋಗ್ಯಾಳಾಕಿ. ಫಸ್ಟ್ ನೈಟು ಬಿಸಿನೀರು ಕಾಯ್ಸ್ಕೊತೀನಿ, ಕಾಯ್ಸ್ಕೊಂಡು ನೆಕ್ಸ್ಟ್ ನಾಷ್ಟ ಪ್ರಿಪೇರ್ ಮಾಡ್ಬೇಕು. ನಾಷ್ಟಾಗ ದೋಸೆ ಹೇಳಿದ್ನಲ್ಲ, ರಾಗಿ ಹಿಟ್ಟು ಕಲಸಿಟ್ಟ ನೋಡ್ರಿ. ಅದು ರೆಸಿಪಿ ಏನು ಬಿಟ್ಟಿಲ್ಲ, ಜಸ್ಟ್ ನೋಡ್ರಿ ಅದು ಪಾಕೆಟೇ ಬರ್ತೈತೆ ರೆಡಿಮೇಡ್. ಅದ್ರೊಳಗೆ ಸ್ವಲ್ಪ ಮೊಸರೊಳಗೆ ನೆನೆ ಇಟ್ಟು ಹಾಕೊಂಬಿಟ್ರೆ ಆಯ್ತು ನೋಡ್ರಿ. ಅದ್ರ ಜೊತೆ ಶೇಂಗಾ ಚಟ್ನಿ ಏನಾರ ಮಾಡ್ಕೊಂಡು ನಡೀತೈತಿ. ಆಕಿ ಮಾ ಇಟ್ಕೊಂಡು ಈಗ ನಾನು ಫಸ್ಟ್ ಹೋಗಿ ಬಿಸಿನೀರು ಕುಡಿತೀನಿ. ಬಿಸಿನೀರು ಕುಡಿದು ನೆಕ್ಸ್ಟ್ ದೋಸೆ ಹಾಕ್ಕೊಂಡು ನಾಷ್ಟ ಮಾಡಿ ನಾ ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದು ಇತ್ರಿಗೆ ನೋಡ್ರಿ 11:30 ಆಯಿತು. ಇಷ್ಟು ಮಾಡಿ ಮತ್ತೆ ಚಿನ್ನು ಕರ್ಕೊಂಬರ್ಬೇಕು ನೋಡ್ರಿ ಸ್ಕೂಲಿಂದ. ಬರ್ರಿ ಪಟ್ ಪಟ್ ಮಾಡ್ಕೊಮಿ ನೋಡ್ರಿ. ಬಿಸಿನೀರು ಕುಡ್ದೆ, ಬರ್ರಿ ಈಗ ಪಟ್ ಪಟ್ಟ ದೋಸೆ ಹಾಕೊಳಮಂತ. ಏನು ಬರ್ತಾವಿಲ್ಲ ಗೊತ್ತಿಲ್ಲ, ಆಕಿ ಅಂತ ಗುದ್ದಾಡ್ಕೊಂಡು ಹಾಕೊಂಡು ಹೋಗ್ಯಾಳ ನೋಡ್ರಿ ಬೆಳಗ್ಗೆ ದೋಸೆ. ಈಗ ಏನು ಮಾಡ್ತಾವ ಗೊತ್ತಿಲ್ಲ, ನೋಡು ಟ್ರೈ ಮಾಡಮ್ಮ.
ನೋಡ್ರಿ, ದೋಸೆ ಬಂದು ಅಂತೂ ಇಂತೂ ನಾ ಬರ್ತಾವಲ್ಲ ಅಂತ ಮಾಡಿದೆ. ದಿವ್ಯಾ ಮುಂಜಾನೆ ನೋಡ್ರಿ ಎಲ್ಲ ಹರ್ದು ಹರ್ದು ಹೋಗ್ಯಾಳ, ಬರ್ಲಾಗ್ಯಾವ ನೋಡಿ, ಬರ್ತಾವಿಲ್ಲ ಗೊತ್ತಿಲ್ಲ ಅಂದ್ಲಕ್ಕಿ. ನಾ ಟ್ರೈ ಮಾಡಿದೆ ನೋಡ್ರಿ, ಎಷ್ಟು ಚಂದ ಬಂದವು ದೋಸೆ. ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿದೆ ಆಕಿ, ಬರೀ ಮೊಸರು ಅಷ್ಟೇ ಹಾಕ್ಯಾಳ ಆಕಿ, ಹಂಗಾಗಿ ಬಂದಿರಲಿಲ್ಲ ಅನ್ಸುತ್ತೆ ಮೇ ಬಿ. ಬರೀ ನಾಷ್ಟ ಮಾಡೋ, ನಾಷ್ಟ ಮಾಡಿ ನೋಡಿ ಆಲ್ರೆಡಿ ಟೈಮ್ ಆಗೇ ಬಿಡ್ತು. ಬಟ್ಟೆ ತೊಳೆದು ಚಿನ್ನು ಕರ್ಕೊಂಬರ್ಬೇಕಂದೆ. ಈಗ 12:10 ಆಗೈತೆ ನೋಡ್ರಿ. ನಾಷ್ಟ ಮಾಡೋಟ್ನಾಗೆ 12:30 ಆಗುತ್ತೆ. ಅವ್ನು ಕರ್ಕೊಂಬಂದೆ ಬಟ್ಟೆ ತೊಳೆದ್ರತ್ತೆ. ಬರೀ ಪಟ್ ಪಟ್ ನಾಷ್ಟ ಮಾಡ್ತೀನಿ. ಈಗ ನೋಡ್ರಿ ನಾಷ್ಟ ಆಯಿತು, ಇನ್ನೂ ಟೈಮ್ ಐತೆ ನೋಡ್ರಿ, 20 ನಿಮಿಷ ಐತೆ ಕರ್ಕೊಂಬರಕ್ಕೆ ಚಿನ್ನುಗ. ಅದಕ್ಕೆ ಸ್ವಲ್ಪ ಚಹಾ ಕುಡ್ಬೇಕಂತ, ಅದ್ರೊಳಗೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿ ಅದು ರಾಗಿ ದೋಸೆ ಮಾಡ್ಕೊಂಡೆ ನೋಡ್ರಿ. ಹಾಗಾಗಿ ಸ್ವಲ್ಪ ಏನಾರ ಬಿಸಿ ಬಿಸಿ ಕುಡಿದ್ರೆ ಒಂದು ಸ್ವಲ್ಪ ರಿಲೀಫ್ ಅನಿಸ್ತೈತೆ ನೋಡ್ರಿ. ಹಾಗಾಗಿ ಚಾ ಇಟ್ಕೊಂಡು ಬರ್ರಿ, ಚಾ ಕುಡ್ಕೊಂಡು ಹೋದ್ರೆ ಆಯ್ತು ಚಿನ್ನು ಕರ್ಕೊಂಡು. ಅದೇನು ಇಲ್ಲೇ ಸ್ಕೂಲ್ ಇಲ್ಲೇ ಐತೆ ನೋಡ್ರಿ, ಒಂದು 10 ನಿಮಿಷ ಆಗುತ್ತೆ ಹೋಗ್ಬೇಕಾದ್ರೆ ನಮ್ಮ ಮನೆಯಿಂದ. ಬರ್ರಿ, ಚಾನು ಕುದಿಯಾಕತ್ತ, ಚಾ ಸೋಸ್ಕೊಂಬಂತ. ಒಂದು ಸ್ವಲ್ಪ ಏಲಕ್ಕಿ ಏಲಕ್ಕಿ ಪಟ್ ಪಟ್ ಚಹಾ ಕುಡ್ದೆ. ಬರ್ರಿ ಹೋಗಮ್, ಟೈಮ್ ಕರ್ಕೊಂಬರಕ್ಕೆ ಹೋಗಮ್ ಚಿನ್ನುಗ. ಹೋಗಿ ಅವ್ನು ಕೂತಿರ್ತಾನ, ಅಮ್ಮ ಯಾವಾಗ ಮನೆ ಬರಲ್ಲ ಅಂತೇಳಿ. ಈಗ ನೋಡ್ರಿ ಚಿನ್ನು ಕರ್ಯಾಕೆ ಹೊಂಟೀವಿ. ಲಕ್ಷ್ಮಿ ನಾನು ಹೊಂಟೀವಿ ನೋಡ್ರಿ. ಆಕಿನೂ ಇವತ್ತು ಸ್ಕೂಲಿಗೆ ಹೋಗಿದ್ದಿಲ್ಲ, ಹಾಗಾಗಿ ನಾನು ಬರ್ತೀನಿ ಮಮ್ಮಿ ಅಂತಂದ್ಲು. ಅದಕ್ಕೆ ಆಕಿ ನಾನು ಕೂಡ ಹೊಂಟೀವಿ ನೋಡ್ರಿ. ನಮ್ಮ ಮನೆಯಿಂದ ಏನು ಭಾಳ ದೂರ ಆಗಲ್ಲ ನೋಡ್ರಿ, ಇಲ್ಲೊಂದು 10 ನಿಮಿಷ ನೋಡ್ರಿ. ಇಂಜಿನಿಯರಿಂಗ್ ಕಾಲೇಜ್ ಅಪೋಸಿಟ್ ಆಗುತ್ತೆ ಸ್ಕೂಲ, ಬಂದೇ ಬಿಡ್ತು ನೋಡ್ರಿ. ಲಿಟಲ್ ಲಿಲಿ ಅಂತ ಬೋರ್ಡ್ ಐತಲ್ಲ, ಅಲ್ಲೇ ಇದು ಟರ್ನ್ ಹಾಕ್ಬಿಟ್ರೆ ಅದೇ ಸ್ಕೂಲ್ ನೋಡ್ರಿ. ಈಗ ಎಷ್ಟು 12:25 ಆಗೈತಿ, 5 ನಿಮಿಷ ಇತ್ತು, ಅವಾಗೇ ಬಂದೆ ಚಾ ಕುಡ್ಬಿಟ್ಟು. ನೋಡ್ರಿ ಚಿನ್ನು ಅವ್ರ ಮೇಡಮ್ ಎಲ್ಲ ಪ್ಯಾಂಟ್ ಎಲ್ಲ ಹಾಕಿ ಎಷ್ಟು ಇನ್ ಮಾಡಿ ಕಳ್ಸಿದ್ರು ಮತ್ತೆ ಇದು ಮಾಡ್ಕೊಂಡೇ ಬಿಟ್ಟಿರ್ತಾನೆ ನೋಡ್ರಿ ಚಿನ್ನು. ನೋಡ್ರಿ ಚಿನ್ನು ಹೋಗಿ ಕರ್ಕೊಂಬಂದೆ ಸ್ಕೂಲಿಂದ. ಅವ ನೋಡ್ರಿ ರೈಮ್ಸ್ ಎಲ್ಲ ಬೈಹಾರ್ಟ್ ಮಾಡಿದ್ದಂತ ಹೇಳ್ದಲ್ಲ, ಕಾಂಪಿಟೇಷನ್ ಇತ್ತಂತ ಹೇಳಿ ಅಂತೂ ಇಂತೂ ಹಾಡ್ದ ಆತ. ಅವ್ರ ಮಿಸ್ಸಿಗೆ ಕೇಳಿದೆ ನಾನು, ಹಾಂ ಹಾಡ ನೋಡ್ರಿ ಅಂತ ಹೇಳಿದ್ರು ಅವರು. ಫುಲ್ ಎಲ್ಲ ಡಾನ್ಸ್ ಎಲ್ಲ ಮಾಡಿ ಹಾಡ್ಯಾನಂತ. ಅಂದ್ರೆ ಮನೆಯೊಳಗೆ ಹುಡುಗರು ಎಷ್ಟೇ ಆ್ಯಕ್ಟಿವ್ ಇದ್ರು ನೋಡ್ರಿ, ಸ್ಕೂಲ್ ಒಳಗೆ ಅವ್ರದ್ದು ಟೀಚರ್ಸ್ ಮುಂದೆ ಆ್ಯಕ್ಟಿವ್ ಇರೋದು ಕಮ್ಮಿ. ಹಾಗಾಗಿ ಅವ್ರಿಗೆ ಕೇಳಿದೆ ಮಾಡಲ್ಲ ಅಂತ, ಇಲ್ಲ ಮಾಡ್ಯಾನ್ರಿ ಅಂತ ಹೇಳಿದವರು. ಅದೇ ಖುಷಿ ಅನಿಸ್ತು ನೋಡ್ರಿ. ಅವ್ರು ಆ್ಯಕ್ಚುಲಿ ಇದೆಲ್ಲ ಪೇರೆಂಟ್ಸ್ಗಳಿಗೆ ಇದು ಕಾಂಪಿಟೇಷನ್ ಇದ್ದಾಗಿತ್ತು, ಯಾಕಂದ್ರೆ ಅವ್ರು ಸ್ಕೂಲ್ ಒಳಗೆ ಕಲ್ಸಲ್ಲ ಅಂತ ಹೇಳಿದ್ರು. ಅವಾಗ ನೋಟಿಸ್ ಹಾಕಿ ಕಳಿಸಿದ್ರು, ನೀವು ನೀವೇ ಕಲಿಸ್ಬೇಕು. ಅವ ಆ್ಯಕ್ಟಿವ್ ಪ್ಲಸ್ ಸಾಂಗ್ನು ಹಾಡ್ಬೇಕಂತ ಹೇಳಿದ್ರು. ಅದಕ್ಕೆ ಹಾಡ್ಯಾರ ಅಂತ ಹೇಳಿದ್ರು. ಖುಷಿ ಆಯ್ತು ನೋಡ್ರಿ ಕಲ್ಸಿದ್ದಕ್ಕೂ. ನಿನ್ನೆ ನೈಟ್ ಎಲ್ಲ ಅದೇ ಕಲ್ಸಿನಿ, ಎರಡು ಮೂರು ನಾಲ್ಕು ಸಲನು ಫುಲ್ ಟಿವಿ ಒಳಗೆ ಹಾಕೆಲ್ಲ ಕಲಿಸಿದ್ದೆ ಅವನಿಗೆ. ಅಂತೂ ಅಂತೂ ಹಾಡ್ಯಾನಂತ ಅದೇ ಖುಷಿ ಆಯಿತು. ಬರೀ ಅವ ಹೊರಗದನ, ಅವನಿಗೆ ಸ್ವಲ್ಪ ಮುಖದೆಲ್ಲ ತೊಳೆದು ಅವನಿಗೆ ಒಂದು ಸ್ವಲ್ಪ ರಾಗಿ ದೋಸೆ ಮಾಡಿಟ್ಟು ಅವ್ನಿಗೆ ಕೊಟ್ಟು ನಾ ಕೆಳಗೆ ಹೋಗಿ ಬಟ್ಟೆ ತೊಳ್ಕೊಂಬರ್ತೀನಿ ನೋಡ್ರಿ. ಮತ್ತು ಆಮೇಲೆ ಅವ್ನು ಹೋಮ್ವರ್ಕ್ ಮಾಡಿಸಿ ಅವ್ನು ಮಲಗಿಸಿ ನಾ ಹೋಗಬೇಕು. ಶಿಲ್ಪಾಗೆ ಹೇಳೋಕಿನ, ಯಾಕಂದ್ರೆ ಚಿನ್ನ ಧನುಷ್ನು ಇಲ್ಲ ನೋಡ್ರಿ, ಬಾಗೇವಾಡಿ ಹೋಗ್ಯಾನ, ಮನೆಯೊಳಗೆ ಯಾರೂ ಇಲ್ಲ. ಅದಕ್ಕೆ ಅಲ್ಲಿ ಶಿಲ್ಪಾಗೆ ಹೇಳಿ ಹೋಗ್ಬಿಡ್ತೀನಿ. ಆಮೇಲೆ ಅವ್ರ ಪಪ್ಪ ಬರ್ತಾರೆ ಡಬ್ಬಿ ತೊಗೊಂಡು. ಬರೀ ಪಟ್ ಪಟ್ಟ ಬಟ್ಟೆ ತೊಳ್ಕೊಂಬರ್ತೀನಿ, ಅಷ್ಟು ಬಟ್ಟೆ ಇದಾವು.
A few inches later.
ನೋಡ್ರಿ, ಹಂಗೆ ಹಿಂಗೆ ಮಾಡಿ ಚಿನ್ನು ಮಲಗಿಸಿದೆ. ಈಗ ಪಟ್ ಪಟ್ ಡ್ಯೂಟಿ ರೆಡಿ ಹಾಕಿನಿ ನೋಡ್ರಿ. ಸ್ವಲ್ಪ ಒಗ್ಗರಣೆ ಹಿಡ್ಕೊಂಡಿದ್ದೆ ಅನ್ನಕ್ಕೆ. ಡ್ಯೂಟಿಗೆ ಹೋಗ್ಯಾಕ ರೈಸ್, ಮಸಾಲೆ ರೈಸ್ ಮಾಡ್ಕೊಂಡೀನಿ, ಡಬ್ಬಿ ಕಟ್ಕೊಂಡಿನಿ. ಚಿನ್ನೂ ಮಲ್ಕೊಳ ನೋಡ್ರಿ ಅಲ್ಲಿ. ನಮ್ಮ ಚಿನ್ನೂ ಮಲಗಿಸಿದೆ. ಬರ್ರಿ, ಟೈಮ್ ಆಗೈತೆ, ಹೋಗಮ್ ಡ್ಯೂಟಿಗೆ ಈಗ. ನೋಡ್ರಿ, ಬಂದೆ. ಅಬ್ದುಲ್ ನೋಡಿ ಕೂತಾರ, ಡ್ಯೂಟಿ ಮಾಡತ್ತೆ. ಬರ್ರಿ, ನೆಕ್ಸ್ಟ್ 9 ಗಂಟೆ ಸಿಗ್ತೀನಿ ಹೋಗುವಾಗ.
6 hours later.
ನೋಡ್ರಿ, ಜಸ್ಟ್ ಡ್ಯೂಟಿಯಿಂದ ಬಂದೆ. ಟೈಮ್ ನೋಡ್ರಿ ತಿರುಗಿ 9:25 ಆಗೈತಿ. ಬರೋತನ ಪುರ್ಸತಿ ಇರಲ್ಲ ನೋಡ್ರಿ. ಹೋಗಿ ಒಂದ್ಸಲ ಎಂಟ್ರಿ ಅದ ಮುಗೀತು ನೋಡ್ರಿ. ಪೇಷಂಟ್ ಇದ್ದವು, ಅದು ಇದು ಕೆಲಸ ಅಂತ ಫುಲ್ ಬಿಜಿ ಆಗಿಬಿಟ್ವಿ. ಪೇಷಂಟು ಇದ್ದವು ಓಟಿದೆಲ್ಲ. ಹಂಗಾಗಿ ಈಗ ಜಸ್ಟ್ ಬಂದೀನಿ. ಬರೀ ಫ್ರೆಶ್ ಅಪ್ ಹಾಕಿನಿ. ಚಿನ್ನೂ ಎಲ್ಲಿ ಹೋಗ್ಯಾನ, ನಾನು ಹೋಮ್ವರ್ಕ್ ಮಾಡೋಣ ಇಲ್ಲ ಗೊತ್ತಿಲ್ಲ. ಒಂದೊಂದು ಈಗ ಮಧ್ಯಾಹ್ನದಾಗ ಅಂತ ಹೋಗುವಾಗ ಮನ್ಗಿಸಿ ಹೋಗ್ಬೇಕಾರ ಸಾಕಾಯ್ತು ನೋಡ್ರಿ. ಅವ್ನು ಮನ್ಗಿಸ್ಬೇಕಾರೆ ಹಿಂಗೆ ಎದ್ದೇಳವ, ಮತ್ತೆ ಮಲ್ಕೊಳವ, ಹಂಗೆ ಮಾಡವ, ಹಂಗೆ ಹಿಂಗೆ ಮಾಡಿ ಒಟ್ಟು ಮಲ್ಕೊಂಡ ಹೋಗುವಾಗ ಮಕ್ಕೊಂಡಾತೆ ಚಲೋ ಆಯ್ತು ನನಗೆ ಹೋಗಾಕ ನೋಡ್ರಿ. ಬರೀ ಫ್ರೆಶ್ ಅಪ್ ಆಗಿ ನೋಡ್ರಿ. ಚಿನ್ನು ಇಷ್ಟೋ ತನಕ ಗಾನ್ ವನಕ್ಕೆ ಫಂಕ್ಷನ್ ಇತ್ತು ನೋಡ್ರಿ. ನಮ್ಮ ಲಕ್ಷ್ಮಿ ಹಾಡಾಡಕ್ಕೆ ಹೋಗಲ್ಲ, ಅಲ್ಲಿ ಸಂಗೀತ ಕ್ಲಾಸಿಗೆ ಹೋಗ್ತಾರಲ್ಲ, ಗಾನ್ ವನ ಅಂತ ಐತೆ ನೋಡ್ರಿ ಬಿಜಾಪುರ ಒಳಗೆ. ಲಾಸ್ಟ್ ಟೈಮ್ ತೋರಿಸಿದ್ನ ಲಾಗ್ ಒಳಗೆ. ಚಿನ್ನು ನೋಡ್ರಿ, ಅಲ್ಲಿ ಫಂಕ್ಷನ್ ಇತ್ತು ಇವತ್ತು, ಲಕ್ಷ್ಮಿನೂ ಹಾಡಾಡಕ್ಕೆ ಹೋಗಿದ್ಲು, ಅಲ್ಲಿ ಹೋಗಿದ್ದ ನೋಡ್ರಿ. ನಾ ಎಷ್ಟೋ ತನಕ ಚಿನ್ನು ಎಲ್ಲೋಗ್ಯಾನ ಎಲ್ಲೋಗ್ಯಾನ, ಹೋಮ್ವರ್ಕು ಮಾಡಿಲ್ಲವ ನೋಡ್ರಿ. ಈಗ ಬಂದ ಹೋಗಿ. ಹಾಯ್ ಮಾಡಪ್ಪ ಎಲ್ಲರಿಗೆ. ಹಂಗ್ಯಾಕ ಹಾಯ್ ಮಾಡಲ್ಲರಿಗೆ? ಒಟ್ಟು ಡ್ರಾಮಾ ಮಾಡ್ತಾರೆ ನೋಡ್ರಿ. ಹಾಯ್ ಮಾಡಪ್ಪು. Hi friends.
Hi friends.
ಎಲ್ಲೋಗಿದ್ದಪ್ಪ ನೀನು?
ನಾನು ಗಾರ್ಮೆಂಟ್ಸ್ಗೆ ಹೋಗಿದ್ದೆ.
ಅಲ್ಲಿ ಏನು ಮಾಡಿದ್ರಿ?
ಊಟ, ಬಜ್ಜಿ ಮತ್ತು ಪಾಪಡಿ.
ಎಲ್ಲ ತಿಂದಿ? ಲಕ್ಷ್ಮಿ ಅಕ್ಕ ಹಾಡಾಡಿದ್ಲು?
ಹ್ಞೂ.
ಎಲ್ಲರೂ ಅಕ್ಕಗಳು ಹಾಡಾಡಿದ್ರನಲ್ಲಿ?
ಹ್ಞೂ.
ನೀನು ನೋಡ್ತಿ?
ಕೊಟ್ಟಾರೆ.
ರೊಕ್ಕ ಕೊಟ್ಟಾರ? ತೋರ್ಸು. ನಿಂಗೆ ರೊಕ್ಕ ಕೊಟ್ಟಾರ?
ಹ್ಞೂ.
ಓ ಬಾರಿಪ್ಪ. ಯಾರು ಕೊಟ್ಟಾರ?
ಫಂಕ್ಷನ್ಕನ ಗೋಲ್ ಕೊಟ್ಟಾರೆ.
ಫಂಕ್ಷನ್ದವ್ರು ಹೋದವ್ರು ರೊಕ್ಕ ಕೊಟ್ಟಾರತ್ ನೋಡು. ಬರ್ರಿ, ಮೊದಲು ಅವ್ನಿಗೆ ಹೋಮ್ವರ್ಕ್ ಮಾಡಿಸ್ತೀನಿ. ಹೋಮ್ವರ್ಕ್ ಮಾಡ್ಸಕ್ಕೆ ಅರ್ಧ ತಾಸು ಬೇಕು ನೋಡು. ಬಾಬು, ಪಟ್ ಪಟ್ ಹೋಮ್ವರ್ಕ್ ಮಾಡ್ಬಾ ಈಗ. ಚಿನ್ನು, ಪಟ್ ಪಟ್ ಹೋಮ್ವರ್ಕ್ ಮಾಡಿ ನೋಡಿ. ನಾ ಹೋಮ್ವರ್ಕ್ ಎಲ್ಲ ಹಂಗೆ ಇಟ್ಟಿ. ಏನು ಹಾಕೊಟ್ಟಾರಪ್ಪ ನಿನಗೆ ಇವತ್ತು?
ಮತ್ತೆ ಸನಿ ನೈ.
ನೀ ಇವತ್ತು ಬೀಟ್ಸಾ ಪೇಪರ್ ಹಾಡಾರಂದಲ್ಲ, ಹೆಂಗೆ ಹಾಡ್ಸಿದ್ರು ಹೇಳೇ ಇಲ್ಲಲ್ಲ ಮನ್ಯಾಗ ಬರ್ನ. ಹೆಂಗೆ ಆ್ಯಕ್ಟಿಂಗ್ ಮಾಡ್ದಿಪ್ಪ ನೀನು? ಆ್ಯಕ್ಟಿಂಗ್ ಹೆಂಗೆ ಮಾಡ್ದಿ ಹಾಪು? ಇವತ್ತ ಚಿನ್ನು ಸ್ಕೂಲ್ನಾಗ ಹೆಂಗೆ ಮಾಡ್ಯಾನ ರೈಮ್ಸ್ ಅದನ್ನ ಹೇಳ್ತಾರಂತ ನೋಡ್ರಿ. ಫಸ್ಟ್ ಸ್ಟಾರ್ಟಿಂಗಿಂದ ಬೀಟ್ಸಾ ಪೇಪರಿಂದ ಮಾಡು. ಮಾಡು, ಬೀಟ್ಸಾ ಪೇಪರಿಂದ ಹೆಂಗೆ ಮಾಡ್ತಿ ಮಾಡು.
ಎಲ್ಲರಿಗೂ ರೊಕ್ಕ ಕೊಟ್ಟಾರೆ.
ರೊಕ್ಕ ಇರ್ಲಕ್ಕ ಅದು ಹೇಳ, ರೈಮ್ಸ್ ಹೇಳ್ದಪ್ಪಿ. ಬೀಟ್ಸಾ ಪೇಪರಿಂದ ಸ್ಟಾರ್ಟ್ ಮಾಡ್ಚಿನ.
Beads paper, Piece of paper lying on the floor, lying on the floor.
ಜೋರಾಗಿ.
Make a pencil tidy, make a person tidy.
ಮತ್ತೆ?
Pick them up, pick them up.
Good boy. ನೋಡ್ರಿ, ಚಿನ್ನಂದು ಯಾರಿಗೆಲ್ಲ ತಿಳಿದೈತಿ ಗೊತ್ತಿಲ್ಲ, ಬಟ್ ಅವ ಮಾತಾಡ್ದೆ ಹೆಂಗೆ. ಇವತ್ತು ರೈಮ್ಸ್ ಅಂತೂ ಮಾಡ್ಬಂದ ನೋಡ್ರಿ ಸ್ಕೂಲ್ ಒಳಗೆ. ಬರ್ರಿ, ಫಸ್ಟ್ ಅವ್ನಿಗೆ ಹೋಮ್ವರ್ಕ್ ಮಾಡ್ಸೋ ಟೈಮ್ ಆಗೈತಿ.
ಚಿನ್ನ, ಏನ್ ಮಾಡತ್ತಿ ಚಿನ್ನ ನಿನಗೆ?
ಇಷ್ಟೊತ್ತನ ಗಾನ್ ಬರಕ್ ಹೋಗಿದ್ದವ, ಹೋಗಿ ಊಟ ಮಾಡ ಬಂದಾನಂತ ನೋಡ್ರ.
ಏನ್ ಮಾಡ್ಯಾರ ಊಟಕ್ಕೆ? ಊಟಕ್ಕೆ ಏನ್ ಮಾಡ್ಯಾರ?
ಬಜ್ಜಿ, ಪಾಪಡಿ, ಅನ್ನ ಸಾರ, ಚಪಾತಿ.
ಹೌದಾ?
ಎಲ್ಲ ಹೋಳ್ಗೆ.
ಹೋಳಿಗೆ ಮಾಡೋದು.
ಎಲ್ಲ ಊಟ ಮಾಡಿ ಬಂದ ನಾವು.
ಎಲ್ಲಾರು ಎಲ್ಲಾರು ಎಲ್ಲಾರು.
ಭಾರಿ ಬಿಡಪ್ಪ.
ಬಜ್ಜಿರು ಮತ್ತೆ.
ಆಕಿ ದಿವ್ಯಾಗ ತಲೆ ಸಾದತ್ ಮಕ್ಕೊಂಡ ಆಕಿ.
ಮತ್ತೆ ಸೋನು ಪಾಪಡಿ ಐತಿ.
ನೀ ಬಾಪು, ಹೋಮ್ವರ್ಕ್ ಮಾಡ್ಬಾ. ನೋಡಿಲಿ, ಅವ ಏನೂ ಹೋಮ್ವರ್ಕ್ ಮಾಡಿಲ್ಲ. ಬಾ, ಹೋಮ್ವರ್ಕ್ ಮಾಡ್ಬಾ. ಈಗ ನೋಡ್ರಿ, ಊಟ ಮಾಡತ್ತೇವೆ. ಎಲ್ಲರೂ ಊಟ ಮಾಡೋ ಬರ್ರಿ. ಮೆಸ್ನಾಗ ಸ್ಪೆಷಲ್ ನೋಡ್ರಿ, ಚಟ್ನಿ ಮಾಡ್ಯಾರ. ಬರ್ರಿ ಎಲ್ಲರೂ ಊಟ ಮಾಡೋ. ಮತ್ತೆ ಚಿನ್ನ ನೋಡ್ರಿ, ಹೋಮ್ವರ್ಕ್ ಮಾಡ್ಸಾಕತ್ತೀನಿ, ಅರ್ಧಂಬರ್ಧ ಮಾಡಿಸ್ಕೊಂಡು ನೋಡೋಗ್ಯಾನ. ಇನ್ನೂ ಹೋಮ್ವರ್ಕ್ ಮುಗಿವಲ್ದ ಒಂದು. ಬರ್ರಿ, ಮೊದಲು ಊಟ ಮಾಡಿ. ತಿರುಗಿ 10:30 ಟೈಮ್ ಆಯ್ತು. ನಾವು ಊಟ ಮಾಡು, ನೆಕ್ಸ್ಟ್ ಟೈಮ್ ಹೋಮ್ವರ್ಕ್ ಮಾಡಿಸ್ಬೇಕತ್ತೆ. ಊಟ ಮಾಡತ್ತೀನಿ. ನಮ್ಮ ಮನೆಯವ್ರು ಬಂದಾರ ತಿರುಗಿ. ಬರ್ರಿ ಎಲ್ಲರೂ ಊಟ ಮಾಡೋಣ.